ಶ್ರೀನಿವಾಸಪುರ ತಾಲೂಕಿನ ದಿಂಬಾಲು ಗ್ರಾಮದ ಗೋವಿಂದರೆಡ್ಡಿ ಮಾಲೀಕತ್ವದ ಮಾವಿನ ತೋಟದಲ್ಲಿ ಮೇ ಇಪ್ಪತ್ತೊಂಬತ್ತರಂದು ಸಂಬಂಧವಿಲ್ಲದ ವ್ಯಕ್ತಿ ನಾರಮಾಕಲಪಲ್ಲಿ ಗ್ರಾಮದ ವೆಂಕಟರಾಮರೆಡ್ಡಿ ಬಂದು ಮಾವಿನಕಾಯಿ ಕಿತ್ತಿದ್ದಾರೆಂದು ಸೀತಮ್ಮ ಆರೋಪಿಸಿದ್ದಾರೆ ಮಾವಿನಕಾಯಿ ಕಿತ್ತು ಸಾಗಿಸುವ ವೇಳೆ ಮಾವಿನ ತೋಟದ ಮಾಲೀಕ ಗೋವಿಂದರೆಡ್ಡಿ ಪತ್ನಿ ಸೀತಮ್ಮ ನಮ್ಮ ತೋಟದಲ್ಲಿ ಯಾಕೆ ಮಾವಿನಕಾಯಿ ಕಿತ್ತಿದ್ದೀರಾ ಅಂತ ಪ್ರಶ್ನಿಸಿದಾಗ ಮಹಿಳೆ ಮೇಲೆ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆಂದು ಸಹ ಆರೋಪಿಸಿದ್ದಾರೆ ಮೇ ಇಪ್ಪತ್ತೊಂಬತ್ತರಂದು ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದ ವೇಳೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು ಐಪಿಸಿ ಸೆಕ್ಷನ್ ಮುನ್ನೂರ ಇಪ್ಪತ್ನಾಲ್ಕು ಹಾಗೂ ಮುನ್ನೂರ ಐವತ್ನಾಲ್ಕರ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ ಪ್ರಕರಣ ದಾಖಲಾತಿ ಸುಮಾರು ಇಪ್ಪತ್ತು ದಿನಗಳು ಕಳೆದರೂ ಆರೋಪಿಯನ್ನು ಬಂಧಿಸಿಲ್ಲ ಹೀಗಾಗಿ ಕೂಡಲೇ ಆರೋಪಿಯನ್ನು ಬಂಧಿಸಿ ನಮಗೆ ನ್ಯಾಯ ದೊರಕಿಸಿ ಕೊಡಬೇಕು ಅಂತ ಸೀತಮ್ಮ ಮನವಿ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಸೀತಮ್ಮ ಮಗಳು ನೇತ್ರ ಮಾತನಾಡಿ ನನಗೆ ಮದುವೆಯಾಗಿ ಹದಿನೈದು ವರ್ಷಗಳಾಗಿದ್ದು ನಮ್ಮ ಅಪ್ಪ ಅಮ್ಮ ಹರಿಶಿನ ಕುಂಕುಮಕ್ಕೆಂದು ಹತ್ತು ವರ್ಷಗಳಿಂದ ತೋಟ ನನಗೆ ಬಿಟ್ಟುಕೊಟ್ಟಿದ್ದಾರೆ ಅದು ನಮ್ಮ ತಂದೆಯ ಸ್ವಯಾರ್ಜಿತ ಆಸ್ತಿ ಆದರೂ ನಮ್ಮ ಚಿಕ್ಕಪ್ಪನ ಮಕ್ಕಳು ದೂರು ನೀಡಿದ್ದು ನ್ಯಾಯಾಲಯದಲ್ಲಿ ತನಿಖೆ ಹಂತದಲ್ಲಿರುವಾಗಲೇ ನಮ್ಮ ಚಿಕ್ಕಪ್ಪನ ಮಕ್ಕಳು ವೆಂಕಟರಾಮರೆಡ್ಡಿಗೆ ತೋಟ ಮಾರಾಟ ಮಾಡಿ ನಮಗೆ ತೊಂದರೆ ಮಾಡುತ್ತಿದ್ದಾರೆ ಅಂತ ಆರೋಪಿಸಿದ್ದು ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ಮನವಿಯನ್ನು ಮಾಡಿಕೊಂಡಿದ್ದಾರೆ అది నేను పోతే వాడు ట్రాక్టర్ వేసుకుని తోటలో నింపు ఎల్లుచ్చేది అని కూర్చొని తోట పోయే లోపల దబ్బేసి కొట్టి ట్రాక్టర్ ముందుకు వెళ్ళి చేసాడు వచ్చిండ్రో తమలు ఇచ్చేకొచ్చిండ్ర వచ్చిండ్రో తెలీదు నేను తోటలాంటి కాయలు పెరుపుని వచ్చింది వాడు నన్ను దబ్బైంది మా తోటలాని కాయలే మూడు ట్రాక్టర్లు ఆ ఉంది ఇంకా ముంగు ముందుకి ట్రాక్టర్ అంత నాలుగు ట్రాక్టర్లు వాళ్ళు నాలుగు ట్రాక్టర్లు కాయ పోలీసు కంప్లైంట్ ఇచ్చిన్నాము వాళ్ళ ముందు ఆక్సిజన్ తీసుకుంటాము ఆక్సిజన్ తీసుకోవడం వల్ల

ವರ್ಷದಿಂದ ನಮ್ಮಪ್ಪ ಅಷ್ಟೇ ಕುಂತ ನಮ್ಮಅಪ್ಪನ ಸೊಯಾದಿತ ಆಗಿರೋದಕ್ಕೆ ನನ್ ಹತ್ತು ವರ್ಷದಿಂದ ನಾನೇ ರೂಢಿಸ್ತಾ ಇದ್ ಇವಾಗ ನಾಲ್ಕು ವರ್ಷದಿಂದ ಈ ಇಂಥವ್ರು ಸೇರ್ಕೊಂಡು ನನ್ ತಿನ ಕೊಟ್ಟು ಹೆಂಕ್ರಾಮ್ ರೆಡ್ಡಿ ನನ್ನ ಕೈಗ ನಾಲ್ಕು ವರ್ಷದಿಂದ ಎರಡು ಸತಿ ಸಿಕ್ಕೋದು ಎರಡು ಸತಿ ಸಿಕ್ಕಿದ್ರು ಕೂಡ ನಿಂದೇನೈತೆ ನಿಂದೇನೈತೆ ಅಂತ ಕೇಳ್ತಾರೆ ನಮ್ಮ ಅಪ್ಪನ ನಮ್ಮಪ್ಪ ನಾಸ್ತಿ ಕ ಅವನು ಯಾರೋ ಒಂದ್ ನನ್ನ ನಾ ಮಾತು ಕೇಳಕ್ಕ ಇವಾಗ ಈ ವರ್ಷ ನಾಲ್ಕು ಕ್ಯಾಕ್ಟ್ರಿ ಕಾಯಿ ಕಿತ್ಕೊಂಡು ಹೋಗೋಣ ನಮ್ಮಅಮ್ಮನ ಅಡ್ಡ ಹೋದ್ರೆ ನಮ್ಮ

ಒಟ್ಟಾದ್ರೂ ಆಟೋ ಐತೆ ನನ್ನ ಹತ್ರ ಇದ್ಕೊಂಡು ಅವ್ನ ಮದಿದಾಗ ಯಾರು ಅವ್ತವ್ರಿಗೆ ಬರಬಾರ್ದು ಅಂತ ಕೂಡ ನಾನು ಹೇಳಿದ್ದೀನಿ ನಮ್ದು ಇದ್ಕೊಂಡು ಅವ್ನ ಮದ್ದಿದಾಗ ಏನಕ್ಕೆ ಬರ್ತಾ ಇರೋದು ನಮ್ಗೆ ಅದು ಅರ್ಥ ಆಗ್ತದೆ